ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದ ಬಗ್ಗೆ ತಿಳ್ಕೊಳ್ಳುವ. ತುಂಬ ರಿಕ್ವೆಸ್ಟೆಡ್ ಆಗಿರುವಂತಹ ವಿಡಿಯೋ, ಪರೀಕ್ಷೆ ಬೇರೆ ಹತ್ತಿರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಹಾಗೆಯೇ ನಾವು ಈ ಒಂದು ಪ್ರಥಮ ಬಿ ಎ ಇತಿಹಾಸವನ್ನು ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಅದನ್ನು ಓದ್ಕೊಂಡ್ರೆ ನಮಗೆ ಪಾಸಾಗಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಇವತ್ತು ನಾವು ತಿಳ್ಕೊಳ್ಳುವ. ಮೊದಲಿಗೆ ನೀವು ಇತಿಹಾಸವನ್ನು ನೋಡಿಕೊಂಡಾಗ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬ್ಲಾಕುಗಳಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಈಗ ನಾವು ಆರಂಭದಿಂದ ಓದ್ತಾ ಇದ್ದೇವೆ ಅಂತ ಹೇಳ್ಕೊಳ್ಳುವ. ಮೊದಲಿಗೆ ನೀವೇನು ಮಾಡಿ ಅಂದರೆ, ನಾನು ಹೇಳ್ತಾ ಹೋಗ್ತೇನೆ, ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ಇದುವರೆಗೆ ನೀವು ಆ ಒಂದು ಗುರುತು ಹಾಕಿಕೊಳ್ಳುವಂಥದ್ದು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಲಿಲ್ಲ ಅಂತ ಇದ್ದವರು ಇವಾಗ ನಾನು ಹೇಳ್ತಾ ಹೋಗ್ತೇನೆ, ಆಗ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ಅದರ ವಿವರಣೆಗಳನ್ನು, ಅದರ ಪಾಯಿಂಟ್ಸ್ಗಳನ್ನು, ಮುಖ್ಯವಾದ ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗುವ, ಶಾರ್ಟಾಗಿ ಅದರ ವಿವರಣೆಯನ್ನು ತಿಳಿತಾ ಹೋಗುವ. ಎಲ್ಲವನ್ನು ಜೊತೆಯಾಗಿ ಓದಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಪರೀಕ್ಷೆ ಹತ್ತಿರ ಇರೋದರಿಂದ ನಾವು ಅದನ್ನು ಆದಷ್ಟು ಬೇಗ ಕವರ್ ಮಾಡಬೇಕಾಗ್ತದೆ. ಬ್ಲಾಕ್ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಾದ ನಂತರ ಹರಪ್ಪ ಸಾಂಸ್ಕೃತಿಕ ನಾಗರಿಕತೆ ಯೋಜನೆ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಹೊಸ ಮತಗಳ ಉದಯ ತುಂಬಾ ಇಂಪಾರ್ಟೆಂಟ್. ಉತ್ತರ ವೈದಿಕ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಹದಿನೈದು ಅಂಕಕ್ಕೆ ಬಂದಿರುವಂಥದ್ದು, ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿ. ಅದಾದ ಮೇಲೆ ಬೌದ್ಧ ಧರ್ಮದ ಕೊಡುಗೆ ಮತ್ತು ಅದರ ಅವನತಿ ಹದಿನೈದು ಅಂಕಕ್ಕೆ ಬಂದಿದೆ, ತುಂಬಾ ಇಂಪಾರ್ಟೆಂಟ್. ಇವಿಷ್ಟು ಬ್ಲಾಕ್ ಒಂದರಲ್ಲಿ ನಾವು ನೋಡಬೇಕಾಗಿರುವಂಥದ್ದು. ಇನ್ನು ಬ್ಲಾಕ್ ಎರಡರಲ್ಲಿ ನಾವು ಬಂದರೆ ಮೌರ್ಯ ಸಾಮ್ರಾಜ್ಯದ ಆಡಳಿತದ ಲಕ್ಷಣಗಳು, ಮೌರ್ಯ ಸಾಮ್ರಾಜ್ಯದ ಆಡಳಿತ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಗುಪ್ತರ ಕೊಡುಗೆಗಳು, ಸಾಹಿತ್ಯ, ವಿಜ್ಞಾನ, ಕಲೆಗೆ ಗುಪ್ತರ ಕೊಡುಗೆಗಳನ್ನು ಓದ್ಕೊಳ್ಬೇಕು. ಇದರಲ್ಲಿ ಬ್ಲಾಕ್ ಮೂರರಲ್ಲಿ ಕೆಲವೊಂದೆಲ್ಲ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಅದರಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂಥದ್ದು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರ ಬಗ್ಗೆ ಕೇಳುವಂಥದ್ದು ಪ್ರತ್ಯೇಕ ಪ್ರತ್ಯೇಕವಾಗಿ ಓದ್ಕೊಳ್ಬೇಕು. ಶಂಕರಾಚಾರ್ಯರ ಬಗ್ಗೆ ತಿಳಿಸಿಕೊಡಿ ಅಥವಾ ರಾಮಾನುಜಾಚಾರ್ಯರ ಬಗ್ಗೆ ತಿಳಿಸಿ, ಮಧ್ವಾಚಾರ್ಯರ ಬಗ್ಗೆ ತಿಳಿಸಿ, ಬಸವಣ್ಣನವರ ಬಗ್ಗೆ ತಿಳಿಸಲಿಕ್ಕೆ ಆ ಒಂದು ಬ್ಲಾಕಲ್ಲಿ ಅದನ್ನು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ನೋಡಿದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಮೂರು ಮೂರು ಪ್ರಶ್ನೆ. ಈ ಮೂರು ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ, ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳುವಂತಹ ಪ್ರಶ್ನೆ, ಅದರಿಂದ ಓದ್ಕೊಳ್ಳಬೇಕು. ನಾನು ಈಗಾಗಲೇ ಈಗಾಗಲೇ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಇತಿಹಾಸದಲ್ಲಿ ಪ್ರಥಮ ಬಿ ಎ ಇತಿಹಾಸದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ಕೂಡ ಸರಿಯಾಗಿ ವಿವರಿಸಿದ್ದೇನೆ. ಮಹಮ್ಮದ್ ಬಿನ್ ತುಗ್ಲಕ್ ಅವರ ಆಡಳಿತಾತ್ಮಕ ಕಾರಣ ಸುಧಾರಣೆಗಳನ್ನು ತಿಳಿ ತಿಳಿಸಿದ್ದೇನೆ. ಫಿರೋಜ್ ಶಾ ತುಘಲಕರವರ ಆಡಳಿತ ಕೂಡ ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಅದನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಪ್ಲೇ ಲಿಸ್ಟಲ್ಲಿ ಹೋದರೂ ಕೂಡ ನಿಮಗೆ ಅದು ಸಿಗ್ತದೆ. ಆ ಪ್ಲೇ ಲಿಸ್ಟ್ ಅಂತ ಮೇಲ್ಗಡೆಯಲ್ಲಿ ಯಾ ತುಂಬ ಜನರಿಗೆ ಅದು ಗೊತ್ತಿರೋದಿಲ್ಲ. ಈಗ ನೀವು ಯೂಟ್ಯೂಬ್ ಯೂಟ್ಯೂಬನ್ನು ಆನ್ ಮಾಡಿದ ನಂತರ, ಓಪನ್ ಮಾಡಿದ ನಂತರ ಅದರಲ್ಲಿ ಆ ಒಂದು ಮೇಲೆ ವೀಡಿಯೋಸ್, ಶಾರ್ಟ್ ವೀಡಿಯೋಸ್ ಅಂತೆಲ್ಲ ಇರ್ತದಲ್ಲ, ಲೈವ್, ಆಮೇಲೆ ಪ್ಲೇ ಲಿಸ್ಟ್ ಅಂತ ಕೂಡ ಇರ್ತದೆ. ಆ ಪ್ಲೇ ಲಿಸ್ಟನ್ನು ಓಪನ್ ಮಾಡಿ ಆ ಪ್ಲೇ ಲಿಸ್ಟಲ್ಲಿ ಪ್ರಥಮ ಬಿ ಎ ಇತಿಹಾಸ, ಪ್ರಥಮ ಬಿ ಎ ಸಮಾಜಶಾಸ್ತ್ರ ಎಲ್ಲ ಒಂದು ವಿಷಯಗಳನ್ನು ನಾನು ಪ್ರತ್ಯೇಕ ಪ್ಲೇ ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಮಾಡಿದ್ದೇನೆ ಸ್ನೇಹಿತರೆ. ಅದನ್ನು ಒಮ್ಮೆ ನೋಡಿಕೊಳ್ಳಿ. ಅದರಲ್ಲಿ ಇತಿಹಾಸ, ಫಸ್ಟ್ ಇಯರ್ ಇತಿಹಾಸದ್ದು ತುಂಬಾ ವಿಡಿಯೋವನ್ನು ಮಾಡಿದ್ದೇನೆ ನಾನು. ಅದನ್ನು ನೋಡಿಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನೇ ಕಲೀರಿ ಸ್ನೇಹಿತರೆ. ಇಷ್ಟು ಮಾಡಿದರೆ ಸಾಕು. ಬ್ಲಾಕ್ ನಾಲ್ಕರಲ್ಲಿ ಈ ಮೂರನ್ನು ಕೂಡ ನೀವು ಸ್ಕಿಪ್ ಮಾಡಬಾರ್ದು. ಆ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆ ಅದರ ಜೊತೆಗೆ ಭಕ್ತಿ ಚಳುವಳಿ, ಆ ಭಕ್ತಿ ಚಳುವಳಿಯನ್ನು ಕೂಡ ನಾನು ತಿಳಿಸಿದ್ದೇನೆ ನಿಮಗೆ. ಆ ಭಕ್ತಿ ಚಳುವಳಿಯಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅದು. ಅದನ್ನು ಕೂಡ ನೀವು ಓದ್ಕೊಳ್ಬೇಕು. ಈ ಮೂರಂತೂ ಓದಲೇಬೇಕಾಗಿರುವಂತಹ ಪ್ರಶ್ನೆ ಆಗಿದೆ. ಇನ್ನು ಇವಿಷ್ಟನ್ನು ನೀವು ಗುರುತನ್ನು ಹಾಕ್ಕೊಂಡ್ರೆ, ಇಷ್ಟನ್ನು ಮೊದಲಿಗೆ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ನಾವು ಬ್ಲಾಕ್ ಒಂದರಿಂದಲೇ ಸ್ವಲ್ಪ ಸ್ವಲ್ಪನೇ ತಿಳ್ಕೊಂಡು ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.